ನೋಡಿ, ಇದು ಇದು ಮಾಡಿ ಒಂದು ತಿಂಗಳಾಗಿದೆ, ಎಲ್ಲ ಪೌಡರ್ ಆಗೋಗಿದೆ ನೋಡಿ ಸರ್.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ ಸರ್, ಹುಳು ಎಷ್ಟಿದೆ ನೋಡಿ ಸರ್.
ಹೌದು ಹೌದು ಹೌದು.
ಇದ್ರ ಜೆಲ್ ಬರ್ಬೇಕು ಸರ್. ಇದು ಇದ್ರ ಜೆಲ್ಲೇ ಅಲ್ಲಿ ಕಲೆಕ್ಟ್ ಆಗ್ತಾರೆ, ಇದು ಜೆಲ್ಲು.
ಹಾಂ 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 ಹ್ಮ್ ವರ್ಮಿ ವಾಶ್ ಮಾಡೋದಾ ಸರ್ ಇದು?
ಹಾಂ ಸರ್, ವರ್ಮಿ ವಾಶ್ ಮಾಡೋ ವಿಧಾನ ಸರ್ ಇದು.
ಹಾಂ, ಹೆಂಗೆ ಮಾಡ್ಬೇಕು?
ಫಸ್ಟ್ ಏನು ಮಾಡ್ತೀವಿ ಅಂದರೆ ಸರ್, ಇದೊಂದು ಡ್ರಮ್ ತಗೊಳ್ತೀವಿ.
ಹಾಂ
ಡ್ರಮ್ ತಗೊಂಡು ಇದ್ರ ಓಲ್ ಹಾಕ್ತೀವಿ ಸರ್. ಇಲ್ಲಿ ಓಲ್ ಹಾಕ್ಬಿಟ್ಟು ಒಂದು ಟ್ಯಾಪ್ ಹಾಕ್ತೀವಿ ಸರ್.
ಹ್ಮ್
ಇಲ್ಲಿ ನಲ್ಲಿ ಥರ ಟ್ಯಾಪ್ ಹಾಕೊಳ್ಳೋದು.
ಹ್ಮ್ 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 ಪೈಪ್ ಬಿಟ್ಕೊಳ್ಬೇಕು.
ಇದು ಓಪನ್ ಈ ಥರ ಬಿಟ್ಕೊಬೇಕು ಸರ್. ಇದು ಪೈಪ್ ಬಿಟ್ಕೊಳ್ಬೇಕು.
ಹ್ಮ್
ಮತ್ತೆ ಏನು ಮಾಡ್ತೀವಿ ನಾವು, ತೆಂಗಿನಕಾಯಿ ಚಿಪ್ಗಳು ತಗೋತೀವಿ ಈ ಥರ.
ಹ್ಮ್ ಹ್ಮ್
ಇದು ತಗೊಂಡು ಏನು ಮಾಡ್ತೀವಿ, ಈ ಥರ ಜೋಡಿಸ್ತೀವಿ ಸರ್. ಈ ಥರ ಇಲ್ಲಿ ತನಕ ಅಂದರೆ ಒಂದು ಒಂದಡಿ ಇಷ್ಟು ಇಷ್ಟು ಜೋಡಿಸ್ತೀವಿ ಸರ್ ಈ ಥರ.
ಹ್ಮ್ ಹ್ಮ್ ಹ್ಮ್
ಇದೇನಕ್ಕೆ ಅಂದರೆ ಫಿಲ್ಟರ್ ಪರ್ಪಸ್ಗೆ, ಫಿಲ್ಟರ್ ಆಗಲಿ ಅಂತ ಹೇಳ್ಕೊಡಪ್ಪ. ಇಲ್ಲಿ ನೋಡಿ, ಈ ಥರ ಚಿಕ್ಕ ತಗೊಂಡು ಈ ಥರ ಜೋಡಿಸ್ತೀವಿ ಸರ್ ಈ ಥರ.
ಸರಿ ಸರ್. ಒಳಗಡೆ ಒಳಗಡೆ ಡ್ರಮ್ ಒಳಗಡೆ ಡ್ರಮ್ ಒಳಗಡೆ ಏನಿದೆ ಅಂತ ತೋರಿಸ್ತಾ ಇದ್ದೀರಾ ನೀವು.
ಒಳಗಡೆ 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 ಸರ್. ಹಾಂ ಹಾಂ ಏನಕ್ಕೆ ಅಂದರೆ ಇದು ಫಿಲ್ಟರ್ಗೋಸ್ಕರ.
ಹಾಂ ಹ್ಮ್ ಹ್ಮ್ ಹ್ಮ್
ಇದಾದ್ಮೇಲೆ ನಾವು ಗೋಣಿ ಚೀಲ ಹಾಕ್ತೀವಿ ಸರ್. ಗೋಣಿ ಚೀಲ ಹಾಕ್ಬಿಟ್ಟು ಇದ್ರ ಮೇಲೆ ಅಗ್ರಿಕಲ್ಚರ್ ವೇಸ್ಟ್ ಹಾಕ್ತೀವಿ ಸರ್. ಒಂದು ಅರ್ಧ ಅಡಿ ಅಷ್ಟು, ಒಂದು ಕಾಲು ಇಂಚ್ ಅರ್ಧ ಹುಲ್ಲು, ಸೊಪ್ಪು, ಕಸ, ಕಡ್ಡಿ, ನುಗ್ಗೆ ಗಿಡ, ಅಗಸೆ, ಬಿರ್ಸಿಟಿ, ಯಾವ್ದಾರು ಸ್ವಲ್ಪ ಬಾಳೆ ಗಿಡ, ಯಾವ್ದು ಎಲೆ ಸಿಗುತ್ತೆ ಎಲ್ಲ ಡ್ರೈ ಆಗಿರೋ ಲೀಫ್ನ ಹಾಕ್ತೀವಿ ಸರ್.
ಅಗ್ರಿಕಲ್ಚರ್ ವೇಸ್ಟ್ ಅಂದ್ರೆ ಹುಲ್ಲು, ಕಸ, ಸೊಪ್ಪು, ಸದೆ ಏನೇ. ಹಾಂ ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ದೇಸಿ ಹಸು ಸಗಣಿ, ಒಂದು ತಿಂಗಳಾಗಿರೋ ಸಗಣಿನ ಒಂದು ಅಡಿ ಅಷ್ಟು ಹಾಕ್ತೀವಿ ಸರ್, ಅರ್ಧ ಅಡಿ ಅಷ್ಟು ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಲೈಟಾಗಿ ನೀರು ಚಿಮುಕಿಸ್ತೀವಿ ಸರ್ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅಗ್ರಿಕಲ್ಚರ್ ವೇಸ್ಟ್ ಹಾಕ್ತೀವಿ ಇನ್ನೊಂದು ಲೇಯರು. ಅದ್ರ ಮೇಲೆ ಮತ್ತೆ ಸಗಣಿ, ಆ ಥರ ಮೂರರಿಂದ ನಾಲ್ಕು ಲೇಯರ್ ತುಂಬ್ತೀವಿ ಸರ್. ತುಂಬ ತುಂಬ ಆದಮೇಲೆ ಎರಡು ದಿನ ಮೂರು ದಿನ ನೀರು ಹಾಕ್ತೀವಿ ಸರ್ ಇಲ್ಲಿಗೆ.
ಹ್ಮ್ ಹ್ಮ್
ಕೂಲ್ ಆದಮೇಲೆ ಏನು ಮಾಡ್ತೀವಿ, ಒಂದು ಒಂದೂವರೆಯಿಂದ ಎರಡು ಕೆ ಜಿ ಹುಳ ಬರ್ತೀವಿ ಸರ್ ಇದಕ್ಕೆ.
ಎರೆಹುಳ.
ಎರೆಹುಳು ಎರೆಹುಳು ಬಿಟ್ಮೇಲೆ ಅಲ್ಲಿ ಡ್ರಾಪ್ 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 ಬೀಳ್ತದೆ ಸರ್.
ಹ್ಮ್
ಆ ಥರ
ಹ್ಮ್
ಮೇಲೆ ನೀ ಮೇಲೆ ನೀರು ಎರಡು ಲೀಟ್ರು ಎರಡೂವರೆ ಲೀಟ್ರ್ ನೀರು ಹಾಕ್ತೀವಿ. ಆ ಥರ ಒಂದು ನೆನೆ ನೆನೆ ಬೀಳ್ಬೇಕು ಸರ್ ಅದು.
ಹ್ಮ್ ಹ್ಮ್ ಅಂದ್ರೆ ಪ್ರತಿದಿನ ಒಂದ್ ಲೀಟರ್ ನೀರು ಹಾಕ್ತೀರಾ ಒಳಗಡೆ ಹಾಕ್ತೀರಾ?
ಅದು ಜೆಲ್ ಬೀಳಬೇಕು, ಎರೆಹುಳು ಇದೆಯಲ್ಲ ನೋಡಿ. ಒಂದರಿಂದ ಎರಡು ಅಂದರೆ ವೆದರ್ ನೋಡ್ಕೊಂಡು ಹಾಕ್ಬೇಕು ಸರ್.
ಅದೇ ಮಾಡ್ಕೊಂಡು ಹಾಕ್ತೀರಾ?
ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ ಹಾಕ್ತೀವಿ, ಬೇಸಿಗೆಯಲ್ಲಿ ಸ್ವಲ್ಪ ರೈಸ್ ಮಾಡ್ತೀವಿ.
ಹ್ಮ್ ಹ್ಮ್
ನಮಗೆ ಆ ಥರ ಬರ್ಬೇಕು ಸರ್, ಹನಿ ಆ ಥರ ಬೀಳಬೇಕು.
ಹ್ಮ್ ಹ್ಮ್
ಒಂದಿನಕ್ಕೆ ಅರ್ಧದಿಂದ ಮುಕ್ಕಾಲು ಲೀಟ್ರ್ ಮಾತ್ರ ಕಲೆಕ್ಟ್ ಆಗಬೇಕು.
ಹ್ಮ್
ಓವರ್ ಬತ್ತಂದ್ರೆ ಕ್ವಾಲಿಟಿ ಇಲ್ಲ ಅಂತ ನಮ್ದು ಉದ್ದೇಶ ಏನಂದ್ರೆ, ವರ್ಮ್ಸ್ ಇದೆಯಲ್ಲ ಅದು ಜೆಲ್ ಬರಬೇಕು ಅಂತ ನಮ್ಮ ನಮ್ಮ ಉದ್ದೇಶ ಇದ್ರು.
ಹ್ಮ್ ಹ್ಮ್ ಹುಳ ಇದೆ ಸರ್ ಒಳಗಡೆ ಇದ್ರಲ್ಲಿ ಈಗ?
ಹುಳ ತುಂಬ ಇದೆ ಸರ್.
ಹ್ಮ್
ನೋಡಿ, ಇದು ಇದು ಮಾಡಿ ಒಂದು ತಿಂಗಳಾಗಿದೆ, ಎಲ್ಲ ಪೌಡರ್ ಆಗೋಗಿದೆ ನೋಡಿ ಸರ್.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ ಸರ್, ಹುಳು ಎಷ್ಟಿದೆ ನೋಡಿ ಸರ್.
ಹೌದು ಹೌದು ಹೌದು.
ಇದ್ರ ಜೆಲ್ ಬರ್ಬೇಕು ಸರ್. ಇದು ಇದ್ರ ಜೆಲ್ಲೇ ಅಲ್ಲಿ ಕಲೆಕ್ಟ್ ಆಗ್ತಾರೆ, ಇದು ಜೆಲ್ಲು.
ಹಾಂ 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 ಹ್ಮ್
ಇದ್ರಲ್ಲಿ ತುಂಬ ಇದಿದೆ ಸರ್, ಜೀವಾಣು ಇದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಪೋಷಕ ತುಂಬ ಇದೆ ಸರ್.
ಪೋಷಕಾಂಶಗಳು ಇರ್ತವೆ.
ಇದು ಗಿಡಕ್ಕೆ ಸ್ಪ್ರೇ ಕೊಡ್ತು ಅಂದರೆ ತುಂಬ ರಿಸಲ್ಟ್ ನೋಡಿ ಸರ್.
ಹ್ಮ್ ಹ್ಮ್
ಇಷ್ಟಕ್ಕೆ ಎಷ್ಟು ಹುಳ ಬಂದಿದೆ ಅಂದರೆ ಇದ್ರ ಜೆಲ್ ಅಲ್ಲಿ ಬರ್ತಾ ಇದೆ ನೋಡಿ, ಒಂದು ಡ್ರಾಪ್ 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 ಬೀಳ್ತದೆ ಅಲ್ಲಿ.
ಹ್ಮ್ ಹೌದು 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 ಸರ್, ನಿಮ್ಮ ಹತ್ರ ಹುಳಗಳು ಸಿಗುತ್ತಾ?
ಇದನ್ನೇ ವರ್ಕ್ ಹುಳುಗಳು ಎಷ್ಟು ಬೇಕಾದ್ರೂ ಸಿಗುತ್ತೆ ಸರ್.
ಈಗ ಈ ಡ್ರಮ್ ಸಿಗುತ್ತೆ, ಅಗ್ರಿಕಲ್ಚರ್ ವೇಸ್ಟ್ ಸಿಗುತ್ತೆ, ಸಗಣಿ ಸಗಣಿ ಸಿಗುತ್ತೆ, ಎಲ್ಲ ಸಿಗುತ್ತೆ ರೈತರಿಗೆ.
ಹೌದೌದು ಹೌದೌದು ಸರ್, ಹೌದು ಸರ್.
ಬಟ್ ಹುಳಗಳು ಅಷ್ಟು ಸುಲಭವಾಗಿ ಸಿಗುತ್ತೆ ಅಂತ ನಂಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ ಸರ್, ನಮ್ಮ ಹತ್ರ ಎಷ್ಟು ಬೇಕಾದ್ರೂ ಕೊಡ್ತೀವಿ, ಮತ್ತೆ ಮಾಹಿತಿ ಕೊಡ್ತೀವಿ, ಎಲ್ಲ ಹೇಳ್ಕೊಡ್ತೀವಿ ಸರ್.
ಹಾಂ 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 ಹಾಂ
ನಾವೇನೆ ಇಲ್ಲಿ ಬಂದ್ಬಿಟ್ರೆ ನೀವು ಡ್ರಮ್ ಅಂತ ತಗೊಂಡ್ರೆ ಅರ್ತ್ ವರ್ಮ್ಸ್ ಕೊಡ್ತೀವಿ, ಮತ್ತೆ ಯಾವ ಥರ ಮಾಡೋ ವಿಧಾನ ಎಲ್ಲ ಕಳಿಸ್ಕೊಡ್ತೀವಿ ಸರ್ ನಾವು.
ಸರ್, ನಿಮ್ಮ ಹೆಸರು ಮತ್ತು ಫೋನ್ ನಂಬರ್ ಹೇಳ್ಬೋದಾ ಒಂದ್ಸರಿ?
ನಮ್ಮದು ಎಮ್ ಇ ಶಿವಣ್ಣ ಅಂತೇಳಿ, ಮಿಕ್ಕೇರೆ ಗ್ರಾಮ, ಮಳವಳ್ಳಿ ತಾಲೂಕು.
ಹಾಂ
ನನ್ನ phone number six three six one five six two five nine seven sir.
Mikkere ಗ್ರಾಮ, ಕಿರ್ಗಾವ್ ಕಿರ್ಗಾವಲ್ ಹತ್ರ, ಕಿರ್ಗಾವಲ್ ಹೋಬಳಿ.
Mikkere ಗ್ರಾಮ, ಕಿರ್ಗಾವಲ ಹೋಬಳಿ, ಕಿರ್ಗಾವಲ ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ ಸರ್.
ಹಾಂ, ಈ ಥರ ಮಾಡೋದೆಲ್ಲ ಹೇಳ್ಕೊಡ್ತೀರಾ ನಾವು?
ಎಲ್ಲ ಹೇಳ್ಕೊಡ್ತೀವಿ ಸರ್.
ಮತ್ತೆ ಮನೇಲೇ ಮಾಡ್ಕೋಬೋದು ಅನ್ಸುತ್ತೆ. ಈ ರೈತರೇ ಅಲ್ದಂಗೆ ಟೆರಸ್ ಗಾರ್ಡನಿಂಗ್ ಮಾಡೋಂಥವ್ರು ಕೂಡ ಸಹ ಅದನ್ನ ಸಣ್ಣ ಬಕೆಟ್ ಅಲ್ಲಿ ಬೇಕಾದ್ರೆ ಚಿಕ್ಕ ಚಿಕ್ಕ ಬಕೆಟ್ ಅಲ್ಲಿ, ಡ್ರಮ್ಗಳಲ್ಲಿ.
ಮಾಡ್ಕೊ ಮಾಡ್ಕೊಬೋದು, ಎಲ್ಲಿ ಬೇಕಾದ್ರೂ ಮಾಡ್ಕೊ. ಹೌದೌದು ಸರ್, ಚಿಕ್ಕ ಚಿಕ್ಕ ಬಕೆಟ್ ಮಾಡ್ಕೋಬೋದು ಸರ್. ಈಗ ಅವ್ರಿಗೆ ಸಂಬಂಧಪಟ್ಟಂಗೆ ಚಿಕ್ಕ ಬಕೆಟ್ ಐದು ಲೀಟ್ರದ್ದು, ಹತ್ತು ಲೀಟ್ರದ್ದು, ಯಾವ್ದು ಚಿಕ್ಕದು ಏನು ಬೇಕಾದ್ರೆ ಮಾಡ್ಕೋಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಇದೇನು ದೊಡ್ಡದೇ ಅಂತ ಏನಿಲ್ಲ, ನಿಮ್ಮ ಗಾರ್ಡನ್ಗೆ ಮಾಡ್ಕೋಬೋದು, ಯಾವ್ದಕ್ಕೆ ಬೇಕಾದ್ರೆ ಮಾಡ್ಕೋಬೋದು
ಹ್ಮ್ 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 ಇದನ್ನ ಹೆಂಗ್ ಸಿಂಪಡಣೆ ಮಾಡ್ಬೇಕು, ಹೆಂಗ್ ಯೂಸ್ ಮಾಡ್ಬೇಕು ವರ್ಮಿ ವಾಶ್ನ?
ಸರ್. ಇದು ಒನ್ ಒನ್ ವಾಸ ಒನ್ ಇಷ್ಟು ಟೆನ್ ಮಾಡ್ಕೊಳ್ಬೇಕು ಸರ್. ಇದನ್ನ ಒನ್ ಇಷ್ಟು ಟೆನ್ ಮಾಡ್ಕೊಂಡು ಗಿಡಗಳಿಗೆ ಸ್ಪ್ರೇ ಮಾಡ್ಬೇಕು ಸರ್.
ಒನ್ ಇಷ್ಟು ಟೆನ್ ಮಾಡ್ಕೋಬೇಕಾ? ಹಾಂ ಹ್ಮ್
ಇದು ಒಂದು Ten to fifteen days once ಮಾಡಿದ್ರೆ ಹೂವು ಕಾಯಿ ಉದ್ರಲ್ಲ ಸರ್.
ಹ್ಞೂ ಹ್ಞೂ
ಇದು ಹೂವು ತುಂಬ ಚೆನ್ನಾಗಿ ಬರ್ತದೆ. ಮತ್ತು ಕಾಯಿ ಗ್ರೋತ್ ಆಗುತ್ತೆ ಸರ್ ಚೆನ್ನಾಗಿ. ಒಂದು ಕಾಯಿ ಬಿಡುತ್ತೆ, ಎರಡು ಕಾಯಿ ಬಿಡುತ್ತದೆ ಆ ಥರ.
ಹ್ಞೂ
ಮತ್ತು ಅದು ಡೆವಲಪ್ಮೆಂಟ್ ಆಗುತ್ತೆ ಸರ್, ಕಾಯಿ ದಪ್ಪ ಬರ್ತದೆ.
ಹ್ಞೂ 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 ಹ್ಞೂ
ಮತ್ತು ಗಿಡ ಫುಲ್ ಗ್ರೀನಿಶ್ ಬರ್ತದೆ ಸರ್. ಇದರೊಂದು ಸುಮಾರು ಹನ್ನೆರಡು ಹದಿನಾರು ಪೋಷಕಾಂಶ ಇದೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ ಸರ್. ಇದನ್ನು ಲ್ಯಾಬ್ ಟೆಸ್ಟ್ ಮಾಡಿ ಇದು ತುಂಬ ನ್ಯೂಟ್ರಿಯೆಂಟ್ ಇದೆ ಅಂತ ಹೇಳಿದ್ದಾರೆ.
ಸರಿ ಸರಿ ಸರಿ. ಹ್ಞೂ
ಮತ್ತು ಇದಕ್ಕೇನು ಖರ್ಚು ಬರಲ್ಲ ಸರ್.
ಹೌದು ಹೌದು, ಖಂಡಿತ.
ರೈತರು ಇದೆಲ್ಲ ಮಾಡ್ಕೋಬೋದು ಆರಾಮಾಗಿ. ಏನು ಅಂಗಡಿಲಿ ಹೋಗಿ ತರಬೇಕು ಅಂತೇನಿಲ್ಲ. ಸ್ವಲ್ಪ ಸಗಣಿ, ಒಂದಷ್ಟು ಅಗ್ರಿಕಲ್ಚರ್ ವೇಸ್ಟ್, ಒಂದು ಸ್ವಲ್ಪ ಹುಳ ಬಿಟ್ಕೊಡ್ತು ಅಂದರೆ ಅವ್ರ ಮನೆ ಯೂಸ್ಗೆ ಅವ್ರ ಅವ್ರ ತರಕಾರಿ ಬೆಳಿಗ್ಗೆ ಅವರೇ ಮಾಡ್ಕೋಬೋದು ಸರ್. ಇದು ತುಂಬ ಪೌಷ್ಟಿಕೃತವಾಗಿದೆ ಸರ್.
ಎಷ್ಟು ದಿನ ಇಟ್ಕೊಬೋದು ಇದನ್ನ? ಹೆಂಗೆ ಇದು?
ಸರ್ ಇದು ತುಂಬಿದ ಮೇಲೆ ಒಂದು ಎರಡು ಕೆ ಜಿ ಹುಳ ಬಿಡ್ತು ಅಂದರೆ ಇದು ಒಂದು ಒಂದೂವರೆ ತಿಂಗಳಲ್ಲಿ ಎಲ್ಲ ಪೌಡರ್ ಆಗುತ್ತೆ ಸರ್.
ಒಂದು ಹಾಂ
ಈ ಥರ ಪೌಡರ್ ಆಗುತ್ತೆ ಒಂದೂವರೆ ತಿಂಗಳಲ್ಲಿ.
ಹ್ಞೂ ಹ್ಞೂ
ನಾವೇನು ಅಗ್ರಿಕಲ್ಚರ್ ವೇಸ್ಟ್ ಹಾಕಿರ್ತೀವಿ, ಸಗಣಿ ಹಾಕಿರ್ತೀವಿ, ಎಲ್ಲ ಈ ಥರ ಪೌಡರ್ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ಅವಾಗ ಏನಾಗುತ್ತೆ, ಹುಳುಗಳಿಗೆ ಊಟ ಇರಲ್ಲ. ಅಷ್ಟರಲ್ಲಿ ಎಲ್ಲ ಈ ಥರ ಪೌಡರ್ ಆಗುತ್ತೆ. ಇದು ಗೊಬ್ಬರ ಆಗುತ್ತೆ ಸರ್. ಇದೆಲ್ಲ ಉಳಿದ ಗೊಬ್ಬರ ಎತ್ಕೊಳ್ಳಿ, ಮತ್ತು ಈ ಡಬ್ಬನ ಡ್ರಮ್ನ ಮತ್ತೆ ದಬ್ಬ ಹಾಕ್ಬಿಟ್ಟು ಮತ್ತೆ ಹೊಸದಾಗಿ ಮಾಡ್ಕೊಳ್ಳಿ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದೂವರೆ ತಿಂಗಳಿಗೆಲ್ಲ ಪೌಡರ್ ಆಗುತ್ತೆ ಸರ್, ಗೊಬ್ಬರ ಆಗುತ್ತೆ, ಶುದ್ಧವಾದ ಎರಡು ಗೊಬ್ಬರ ಆಗುತ್ತೆ ಸರ್.
ಹುಳನೆಲ್ಲ ಆಚೆ ತೆಗೆದ್ಬಿಟ್ಟು.
ಸರಿ ಸರಿ.
ಎಲ್ಲ ಸುರ್ಕೊಂಡು ಹುಳ ಎತ್ಕೊಂಡ್ಬಿಟ್ಟು ಬೇರೆ ಡ್ರಮ್ಗೆ ಹಾಕೊಳ್ಳಿ ಸರ್.
ಹ್ಞೂ ಹ್ಞೂ ಸೊ ಈಗ ಒಂದು ಆಲ್ಟರ್ನೇಟ್ ಆಗಿ ಎರಡು ಡ್ರಮ್ ಇಟ್ಕೊಂಡ್ಬಿಟ್ರೆ ನಮಗೆ ತುಂಬ ಅನುಕೂಲ.
ಎರಡು ಎರಡು ಡ್ರಮ್ ಇಟ್ಟು ಏನು ತೊಂದರೆ ಇಲ್ಲ ಸರ್.
ಹಾಂ, ಇನ್ನೊಂದು ಸಿಗುತ್ತೆ.
ಇದು ಮುಗಿತಿದ್ದಂಗೆ ಇನ್ನೊಂದು ತುಂಬ್ಕೊಂಡಿರಿ ಹಾಕೊಳ್ಳಿ ಸರ್.
ಇದನ್ನ ನಾವು ಎಷ್ಟು ದಿನ ಸಂಗ್ರಹ ಮಾಡಿ ಇಟ್ಕೊಬೋದು ಈ ವರ್ಮಿ ವಾಶ್ನ? ಯೂಸ್ ಮಾಡ್ದಿಲ್ಲ ಹಂಗೆ ಇಟ್ಕೊಂತೀನಿ ಅನ್ನೋದಾದ್ರೆ?
ಒಂದು ಮೂರು ತಿಂಗಳು ಇಡ್ಬೋದು ಸರ್.
ಹಾಂ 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 ಏನು ಹಾಳಾಗಲ್ಲ ಅದು ನಾಳಲ್ಲಿ?
ಮೂರು ತಿಂಗಳು ಏನು ಹಾಳಾಗಲ್ಲ. ಅಂದರೆ ನೆರಳಲ್ಲಿ ಇಟ್ಕೋಬೇಕು, ಬಾಯಿ ಓಪನ್ ಮಾಡಿ ಇಟ್ಕೋಬೇಕು ಸರ್. ಪ್ಯಾಕ್ ಲ್ಯಾಕ್ ಮಾಡಿ ಇಟ್ಕೋಬಾರ್ದು ಸರ್.
ಸರಿ ಸರಿ ಸರಿ.
ಮತ್ತೆ ತುಂಬ ಮೈಕ್ರೋನ್ಯೂಟ್ರಿಯೆಂಟ್ ತುಂಬ ಇದೆ ಸರ್ ಇದು.
ಅಭ್ಯಾಸ ಇಲ್ಲಿಗೆ ಹಾಕಿದ್ರೆ ತೋರಿಸ್ಬೇಕಿತ್ತು. ನಾವು ಇಲ್ಲಿಂದ ದುಕಾನ್ ಅಲ್ಲಿಂದ ಎತ್ತಿ ಸ್ಟಾಕ್ ಮಾಡಿರ್ತೀವಿ, ಇಲ್ಲಿಂದ ಹಾಕ್ಕೊಡ್ತೀವಿ.
ಇದನ್ನ ಇಲ್ಲಿ ಸ್ಟಾಕ್ ಮಾಡ್ಕೊತೀವಿ ಸರ್ ಹೀಗೆ.
ಹ್ಞೂ
ಆಮೇಲೆ ಕೇಳಿದಾಗ ಅವ್ರಿಗೆ ಹಾಕೊಡ್ತೀವಿ.
ಮತ್ತೆ ತುಂಬ ಡಿಮ್ಯಾಂಡ್ ಇದೆ ಸರ್ ಇದಕ್ಕೆ.
ಹ್ಞೂ
ಗೊತ್ತಿರೋರು ತುಂಬ ಬರ್ತಾರೆ, ತುಂಬ ತಗೊಂಡು ಹೋಗ್ತಿದ್ದಾರೆ ಸರ್. ತರಕಾರಿ ಎಲ್ಲ ತಗೊಂಡು ಹೋಗ್ತಿದ್ದಾರೆ. ಮತ್ತೆ ಭಾಳ ಮತ್ತೆ ಮಡಿಕೇರಿ ಸೈಡ್ನವರೆಲ್ಲ ಬರ್ತಾರೆ ಸರ್. ಮತ್ತೆ ಶುಂಠಿ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗಿದೆ ಸರ್ ಇದು.
ಶುಂಠಿಗೆ.
ಶುಂಠಿ ತುಂಬ ವರ್ಕ್ ಆಗುತ್ತೆ ಸರ್. ಶುಂಠಿ ಮತ್ತೆ ತರಕಾರಿಗಂತೂ ನಂಬರ್ ಒನ್ ಸರ್ ಇದು.